ಒಂದು ಕಡೆ ದಸರಾ, ಸಾರ್ವಜನಿಕ ದಸರಾ ಉದ್ಘಾಟನೆಗೊಂಡ್ರೆ, ಇನ್ನೊಂದು ಕಡೆ ಅರಮನೆಯಲ್ಲಿ ನಡೆಯುವ ಸಾಂಪ್ರದಾಯಿಕ ದಸರಾ ಪೂಜಾ ವಿಧಿವಿಧಾನಗಳು, ಬೆಳಗ್ಗೆಯಿಂದಲೇ ಹೋಮ ಹವನ ಶಾಂತಿ ಪೂಜೆಗಳು. ಬೆಳಗ್ಗೆ ಐದೂವರೆಯಿಂದ ಐದು ಮುಕ್ಕಾಲು ಒಳಗೆ ರತ್ನ ಖಚಿತ ಸಿಂಹಾಸನಕ್ಕೆ ಸಿಂಹದ ಮುಖ ಜೋಡಣೆ ಮಾಡಿದ್ರು. ಒಂಬತ್ತು ಐವತ್ತೈದರಿಂದ ಹತ್ತು ಕಾಲ ಮಧ್ಯದಲ್ಲಿ ಚಾಮುಂಡಿ ತೊಟ್ಟಿಯಲ್ಲಿ ಯದುವೀರವರಿಗೆ ಕಂಕಣ ಧಾರಣೆ ಮಾಡಲಾಯಿತು. ಹನ್ನೊಂದುವರೆಗೆ ಸವಾರಿ ತೊಟ್ಟಿಗೆ ಪಟ್ಟದ ಆನೆ, ಕುದುರೆ, ಹಸುಗಳು ಬಂದವು. ಹನ್ನೊಂದು ಮೂವತ್ತೈದಕ್ಕೆ ಕಳಸ ಪೂಜೆ, ಸಿಂಹಾಸನ ಪೂಜೆ ಆಯಿತು. ಹನ್ನೆರಡು ನಲವತ್ತೆರಡರಿಂದ ಹನ್ನೆರಡು ಐವತ್ತೆಂಟರ ಮಧ್ಯದಲ್ಲಿ ಸಿಂಹಾಸನಾರೋಹಣ ಜೊತೆಗೆ ಖಾಸಗಿ ದರ್ಬಾರ್. ಹನ್ನೊಂದನೇ ಸಲ ಯದುವೀರ್ ಒಡೆಯರವರು ದಸರಾದಲ್ಲಿ ಪಾಲ್ಗೊಳ್ತಾ ಇರೋದು, ಸಿಂಹಾಸನದಲ್ಲಿ ಕುಳಿತಾ ಕುಳಿತುಕೊಳ್ತಾ ಇರೋದು ಸಂಸದರಾದ ಮೇಲೆ ಎರಡನೇ ಸಲ ಆಯಿತು.